ಚಿಕ್ಕೋಡಿಯಲ್ಲಿ ಅಣ್ಣ ಸಾಹೇಬ್ ಜೊಲ್ಲೆ ಭರ್ಜರಿ ಪ್ರಚಾರ ಮಾಡ್ತಿದ್ದಾರೆ. ಅಣ್ಣ ಸಾಹೇಬ್ ಪರ ಪತ್ನಿ Shashikala Jolle ಅವರು ಮತಯಾಚನೆ ಮಾಡಿದ್ದಾರೆ.
ಈ ಮಹತ್ವ ಯಾಕೆ ಅಂತಂದ್ರೆ ನಾಳೆ ಮಾಂಜ್ರಿಗೆ ಬರೋದ್ರಲ್ಲೂ ಮತ್ತ ಹೆಚ್ಚು ಟೈಮ್ ಹತ್ತಂಗಿಲ್ಲ.
ಚಿಕ್ಕೋಡಿ ಬಿಜೆಪಿ ಅಭ್ಯರ್ಥಿ Shashikala Jolle ಮತಬೇಟೆ.
ಹಾಗಾಗಿ ಲೋಕಸಭಾ ಚುನಾವಣೆ ಇದು ಬಹಳ ಮಹತ್ವವಾದಂತ ಚುನಾವಣೆ.
ಅಣ್ಣ ಸಾಹೇಬ್ ಪರವಾಗಿ ಮತ ನೀಡುವಂತೆ ಮನವಿ ಮಾಡಿದ್ರು. ಕೇಂದ್ರದ ಅನುದಾನದಿಂದ ರಾಜ್ಯದಲ್ಲಿ ಕಾರ್ಯಕ್ರಮ ಜಾರಿಯಾಗಿದೆ.
ಈ ಅಭಿವೃದ್ಧಿ ಕೆಲಸ ಮಾಡುವಂತ ಪಕ್ಷ. ಅದೇ ಮೋದಿಜಿಯವರು ತುಂಬಾ ಒಂದು ಮಂದಿರದಲ್ಲಿ 15 लाख रुपए मुस्लिम समाज स्मशान भूमि कंपाउंडसाठी ಇದು ಬಹಳ ಮಹತ್ವವಾದಂತ ಚುನಾವಣೆ.
ಚಿಕ್ಕೋಡಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಮತಬೇಟೆಯನ್ನ ಮಾಡಿದ್ರು. ಮಾಂಜರಿ ಯಡೂರ ಗ್ರಾಮದಲ್ಲಿ Shashikala ಜೊಲ್ಲೆರಿಂದ ಭರ್ಜರಿ ಪ್ರಚಾರ.
ಈ ಮಹತ್ವ ಯಾಕೆ ಅಂತಂದ್ರೆ ನಾಳೆ ಮಾಂಜ್ರಿಗೆ ಬರೋದ್ರಲ್ಲೂ ಮತ್ತ ಹೆಚ್ಚು ಟೈಮ್ ಹತ್ತಂಗಿಲ್ಲ. ಹಾಗಾಗಿ ಲೋಕಸಭಾ ಚುನಾವಣೆ ಇದು ಬಹಳ ಮಹತ್ವವಾದಂತ ಚುನಾವಣೆ. ಈ ಅಭಿವೃದ್ಧಿ ಕೆಲಸ ಮಾಡುವಂತ ಪಕ್ಷ.
30 ವರ್ಷದಿಂದ ಈ ಒಂದು ಜೊಲ್ಲೆ ಕುಟುಂಬದ ಜೋಡಿ, ಅಣ್ಣ ಸಾಹೇಬ್ ಜೊಲ್ಲೆ ಅವ್ರ ಜೋಡಿ, ನಮ್ಮ ಜೋಡಿ, ನಿಮ್ಮೆಲ್ಲರ ಒಂದು ಸಂಬಂಧ ಆಯ್ತು. ನನ್ನ ಸಂಬಂಧ ಬಂದಿದ್ದು 2004ರೊಳಗೆ ಅಣ್ಣ ಸಾಹೇಬರು ಮೊದಲನೇ ಬಾರಿ ಸದಲ್ಗ ಮತಕ್ಷೇತ್ರದಿಂದ MLA ಎಲೆಕ್ಷನ್ಗೆ ನಿಂತಿದ್ರು. ಅವಾಗ ನಾ ಮೊದಲನೇ ಬಾರಿ ಹೊರಗೆ ಬಿದ್ದೆ. ನನ್ನೆಲ್ಲ ಅಕ್ಕಂಗಿಯರ್ದು ನಿಮ್ದೆಲ್ಲರದು ಕೂಡ ಪರಿಚಯ ಆಯ್ತು. ಎಲ್ಲಿಗೆ ಬಂದಿದ್ದೆ? ಇವು ಚುನಾವಣೆಗಳು ಈಗೇನು ಬರೋ ಇಲೆಕ್ಷನ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.